ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿನಿ. ಇವತ್ತಿನ ಲಾಗಲ್ಲಿ ಮೆಂತ್ಯ ಸೊಪ್ಪು ಹಾಗೆ ನುಚ್ಚು ಬ್ಯಾಳಿ ಹಿಂಡಿ ಪಲ್ಯ ಮಾಡ್ತಿದ್ದೀನಿ. ನಮ್ಮ ಕರ್ನಾಟಕದ ಕಡೆ ಹಿಂಡಿ ಪಲ್ಯ ಅಂತ ಹೇಳ್ತೀವಿ, ಅದನ್ನು ಮಾಡ್ತಿದ್ದೀನಿ. ರೊಟ್ಟಿ ಹಿಂಡಿ ಪಲ್ಯ. ಅದು ಹಿಂಡಿ ಪಲ್ಯ ಜೊತೆಗೆ ರೊಟ್ಟಿ ಜೊತೆಗೆ ಹಿಂಡಿ ಪಲ್ಯ ಎರಡರ ಜೊತೆಗೆ ಚಲೋ ಇರ್ತದೆ. ಅದಕ್ಕೋಸ್ಕರ ಇದ್ರ ಕಾಂಬಿನೇಷನ್ನು ಸೂಪರಾಗಿರ್ತದೆ. ಅದು ಹೇಗೆ ಮಾಡೋದು ಅಂತ ಈಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಈ ಥರ ಮಾಡಿ ಭಾಳ ರುಚಿಯಾಗಿರ್ತದೆ, ಭಾಳ ಟೇಸ್ಟಾಗಿರ್ತದೆ ನೋಡಿ. ನಾನು ಇವತ್ತಿನ ದಿನ ಇದು ಮಾಡಿದ್ದೀನಿ ಹಿಂಡಿ ಪಲ್ಯ, ನುಚ್ಚು ಬ್ಯಾಳಿ ಹಿಂಡಿ ಪಲ್ಯ ಅಂತ. ನೀವು ನೋಡಿ ನಿಮ್ಮ ಮನೇಲಿ ಮಾಡಿ, ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನೋಡಿ ನಿಮ್ಗೆ ನೋಡಿ. ಹಾಗೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ, ಒಂದೆರಡು ಸೌತೆಕಾಯಿ, ಹಾಗೆ ಮೆಂತ್ಯ ಸೊಪ್ಪು ಹಸಿದು ಅದ್ರ ಜೊತೆಗೇನೆ ಇಟ್ಕೊಂಡಿದ್ದೀನಿ. ಈ ಥರ ಊಟ ಮಾಡಿದರೆ ಸೂಪರಾಗಿರ್ತದೆ. ಇನ್ನೂ ಒಂದು ರೊಟ್ಟಿ ಜಾಸ್ತಿನೇ ಊಟ ಮಾಡ್ತೀವಿ ನೋಡಿ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ನೋಡಿ. ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಹೇಗೆ ಮಾಡೋದು ಅಂತ.
ಮೆಂತ್ಯ ಪಲ್ಯ ಕೊಯ್ದಿಟ್ಕೊಂಡು ನೋಡಿ. ಇದು ಮೆಂತ್ಯ ಪಲ್ಯ ಉದುರು ಬೇಳೆ ಮಾಡೋಕ್ಕೆ ಕೊಯ್ದಿಟ್ಕೊಂಡಿನಿ. ಈ ಕಡೆ ಒಗ್ಗರಣೆಗೆ ಇಟ್ಟೀನಿ, ಎಣ್ಣೆ ಕಾಯ್ಲಕತ್ತದ. ಈಗ ಸಾಸಿವೆ ಜೀರಿಗೆ ಹಾಕ್ತೀನಿ ನೋಡಿ. ಸಾಸಿವೆ ಜೀರಿಗೆ ಹಾಕೀನಿ ನೋಡಿ. ಒಂದು ಸ್ವಲ್ಪ ಚಿಟಪಟ ಅನ್ಬೇಕಲ್ಲ ಅವು, ಅಲ್ಲಿ ತನಕ ಕಾಯೋಣ. ಚಿಟಪಟ ಅಂತಾವ. ಈಗ ಬೆಳ್ಳುಳ್ಳಿ ಹಾಕ್ತೀನಿ ನೋಡಿ, ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ. ಹಾಗೆ ಒಂದು ಸ್ವಲ್ಪ ಕರಿಬೇವು. ಹಾಕಿ ಈಗ ಕೊಯ್ದಿಟ್ಟಿದ್ದು ಮೆಂತ್ಯ ಪಲ್ಯ ಹಾಕ್ತೀನಿ. ಒಂದು ಸ್ವಲ್ಪ ಇದು ಹುರ್ಕೋಬೇಕು, ಎಣ್ಣೆ ಒಳಗೆ ಹುರ್ಕೋಬೇಕು. ಹುರ್ಕೊತೀನಿ ನೋಡಿ ಫ್ರೆಂಡ್ಸ್. ಈಗ ಇದು ಹುರಿಯೋದಾಯ್ತು ನೋಡಿ ಫ್ರೆಂಡ್ಸ್. ಇದನ್ನು ಇಷ್ಟ ಆದ್ರೆ ಸಾಕು. ಇದು ಒಂದು ಪ್ಲೇಟಿಗೆ ತಕ್ಕೋತೀನಿ. ತೆಕ್ಕೊಂಡು ಇದಕ್ಕೆ ಇದು ನುಚ್ಚು ಬೇಳೆ ಇದನ್ನು ಹಾಕಿ ಇದನ್ನು ಬೇಯಿಸ್ಕೊತೀನಿ ನೋಡಿ ಫ್ರೆಂಡ್ಸ್. ಈಗ ನೀರು ಹಾಕಿ ಈಗ ನೀರು ಹಾಕಿ ಬೇಯಿಸ್ಕೊತೀನಿ. ಇವು ಬೇಳೆ ನುಚ್ಚು ಬೇಳೆ ಇವು. ಇವು ಬೇಯಲಿ. ಅಲ್ಲಿ ತನಕ ನಾವು ಮಿಕ್ಸಿಗೆ ಹಾಕೊಳ್ಳೋಣ ಖಾರ, ಮೆಣಸಿನ್ಕಾಯ್ದು ಹಸಿ ಮೆಣಸಿನ್ಕಾಯಿ ಖಾರ ಹಾಕ್ತೀನಿ. ಈಗ ರುಬ್ಕೊತೀನಿ ನೋಡಿ ಫ್ರೆಂಡ್ಸ್. ಇದು ಈಗ ಹಸಿ ಮೆಣಸಿನ್ಕಾಯಿ ರುಬ್ಕೊಂಡಿನಿ ನೋಡಿ ಫ್ರೆಂಡ್ಸ್. ಇದನ್ನು ಇದು ಬೇಳೆ ಕುದ್ದ ಮೇಲೆ ಹಾಕಬೇಕು. ಇದನ್ನು ಕುದಿಬೇಕು ಬೇಳೆ, ಅಲ್ಲಿ ತನಕ ಕಾಯೋಣ. ಈಗ ನೋಡಿ ಫ್ರೆಂಡ್ಸ್, ಕುದ್ದವ ಬೇಳೆ ಅರ್ಧನೇ ಕುದಿಬೇಕು, ಇದು ಪೂರ್ತಿ ಏನು ಕುದಿಬಾರ್ದು ನೋಡಿ. ಈಗ ಇಷ್ಟ ಆದಮೇಲೆ ಇದು ನಾವು ಹುರಿದು ತೆಕ್ಕೊಂಡಿದ್ವಲ್ಲ ಮೆಂತ್ಯ ಪಲ್ಯ, ಅದನ್ನು ಹಾಕ್ತಿದ್ದೀನಿ ನೋಡಿ. ಇದನ್ನು ಹಾಕಿ ಕಲಿಸ್ಬೇಕು ಚಲೋ. ಆದಮೇಲೆ ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ವಲ್ಪ ಹಾಕ್ತಿದ್ದೀನಿ, ಹಾಗೆ ಅರಿಶಿನ ಪುಡಿ ಒಂದು ಸ್ವಲ್ಪ ಹಾಕಿ ಕಲಿಸ್ಕೊತೀನಿ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಈಗ ಖಾರ ರುಬ್ಕೊಂಡಿದ್ನಲ್ಲ ಅದು ಅದನ್ನು ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಹಾಗೆ ಇದು ಸ್ವಲ್ಪ ನೀರು ಹಾಕಿ ತೊಳೆದು ಹಾಕ್ತೀನಿ. ಈಗ ಎಲ್ಲನೂ ಕಲಿಸ್ಕೋಬೇಕು. ಒಂದು ಸ್ವಲ್ಪ ಖಾರ, ಹಸಿ ಖಾರ ಅಲ್ವಾ ಇದು, ಹಸಿ ವಾಸನೆ ಹೋಗೋ ತನಕ ಒಂದು ಸ್ವಲ್ಪ ಇದು ಕುದಿಸ್ಬೇಕು ನೋಡಿ. ಈ ಥರ ಮಾಡಿ ಅನ್ನಕ್ಕೂ ಚಲೋ ಇರ್ತದ, ಹಾಗೆ ಚಪಾತಿ ರೊಟ್ಟಿ ಎಲ್ಲದಕ್ಕೂ ಸೂಪರ್ ಆಗಿರ್ತದೆ ನೋಡಿ ಫ್ರೆಂಡ್ಸ್. ಈ ಥರ ಮಾಡಿದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹೀಗೆ ಮಾಡಿರೋದು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಎಲ್ಲರೂ ಸಪೋರ್ಟ್ ಮಾಡಿ ಪ್ಲೀಸ್.
ಈ ಥರ ಮಾಡಿ ನೋಡಿ. ಇನ್ನೊಂದು ಸ್ವಲ್ಪ ಬೇಯಿಸ್ಕೋಬೇಕು. ಈಗ ಕೊನೆಯದಾಗಿ ಒಂದು ಸ್ವಲ್ಪ ಶೇಂಗಾದ ಪುಡಿ ಹಾಕ್ತೀನಿ. ನೀವು ಇದು ಆಪ್ಷನಲ್ ನೋಡಿ, ನಿಮ್ಗೆ ಬೇಕಿದ್ರೆ ಹಾಕಿ, ಇಲ್ಲ ಅಂದರೆ ಇಲ್ಲ. ನಾವು ಬೇಕು ಅಂತ ನಾನು ಹಾಕ್ತಿದ್ದೀನಿ. ಇದು ನಿಮಗೆ ಬೇಕು ಅಂದರೆ ಹಾಕೋಬೋದು, ಇಲ್ಲ ಅಂದರೆ ಇಲ್ಲ. ಇದು ಕೊತ್ತಂಬರಿ ಲಾಸ್ಟಿಗೆ ಇದು ಹಾಕಿ ಕಲಸಿಬಿಟ್ರೆ ಪಲ್ಯ ರೆಡಿ ಆಗ್ತದೆ ನೋಡಿ. ಈಗ ಪಲ್ಯ ರೆಡಿ ಆಯ್ತು ನೋಡಿ. ಇದು ಮೆಂತ್ಯ ಪಲ್ಯ ನುಚ್ಚುಬೇಳೆ. ಪಲ್ಯ ರೆಡಿಯಾಗಿದೆ ನೋಡಿ. ಈಗ ರೊಟ್ಟಿ ಜೊತೆ ಊಟ ಮಾಡೋಕ್ಕೆ ಒಂದು ಬಟ್ಲಿಗೆ ಹಾಕ್ಕೊಂಡಿನಿ. ಹಾಗೆ ರೊಟ್ಟಿನೂ ಇಟ್ಟಿದ್ದೀನಿ. ರೊಟ್ಟಿ ಜೊತೆಗೆ ಸೂಪರಾಗಿರ್ತದಂತ ರೊಟ್ಟಿ ಜೊತೆಗೆ ಇಟ್ಕೊಂಡಿನಿ ನೋಡಿ. ಹಾಗೆ ಒಂದೆರಡು ಈರುಳ್ಳಿ, ಉಳ್ಳಾಗಡ್ಡಿ, ಹಾಗೆ ಸೌತೆಕಾಯಿ, ಹಾಗೆ ಮೆಂತ್ಯ ಸೊಪ್ಪು ಎಷ್ಟಿಟ್ಟಿನಿ ನೋಡಿ. ರೊಟ್ಟಿ ಜೊತೆಗೆ ಸೂಪರಾಗಿರ್ತದ ನೋಡಿ. ನನಗಂತೂ ಭಾಳ ಇಷ್ಟ ಈ ಥರ ಊಟ ಮಾಡೋಕ್ಕೆ. ಇದ್ರ ಮೇಲೆ ಒಂದು ಸ್ವಲ್ಪ ನಿಂಬೆ ಹುಳಿ ಹಾಕ್ತೀನಿ ನೋಡಿ. ಈ ಥರ ಊಟ ಮಾಡಿದರೆ ಟೇಸ್ಟಿಯಾಗಿರ್ತದೆ. ಹಾಗೆ ಒಂದು ಒಂದು ರೊಟ್ಟಿ ಜಾಸ್ತಿನೇ ಊಟ ಮಾಡ್ತಾರೆ ನೋಡಿ. ನಾನು ಈಗ ಊಟ ಮಾಡ್ತಿದ್ದೀನಿ, ನೀವು ಊಟ ಮಾಡೋಕ್ಕೆ ಬನ್ನಿ. ಇದು ನೋಡಿ, ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಬಾಯ್.